Hi guys, ನಾನು Ashwini from Mangalore. Welcome back to my channel. Guys, ಇವತ್ತಿನ ನನ್ನ ವ್ಲಾಗ್ನಲ್ಲಿ ಒಂದು ರೆಸಿಪಿ ಪ್ರಿಪೇರ್ ಮಾಡ್ತಿದ್ದೇನೆ. ಏನ ರೆಸಿಪಿ ಗೊತ್ತುಂಟಾ? ಒಮ್ಮೆ ಥಿಂಕ್ ಮಾಡಿ. ಜಸ್ಟ್ ಚೆನ್ನಾಗಿ ಮಳೆ ಬರ್ತಾ ಇದೆ. ಆ ಚೆನ್ನಾಗಿ ಮಳೆ ಬರ್ತಾ ಇರುವಾಗ ಬಿಸಿ ಬಿಸಿಯಾಗಿ ಗರಿ ಗರಿಯಾಗಿ ಚಟ್ಟಂಬಡೆ ಮತ್ತು ಒಂದು ಚಹಾ ಅಥವಾ ಕಾಫಿ ನಿಮ್ಮ ಎದುರಿದ್ರೆ ಹೇಗಿರುತ್ತೆ ಅಲ್ವಾ? ಈ ಮಂಗಳೂರಿನಲ್ಲಿ ಮಸಾಲೆ ವಡೆಗೆ ಚಟ್ಟಂಬಡೆ ಅಂತ ಹೇಳ್ತೇವೆ. ಸೊ ಅದೇ ನನ್ನ ಇವತ್ತಿನ ರೆಸಿಪಿ. ನನ್ನ ಇವತ್ತಿನ ರೆಸಿಪಿ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆಯೇ ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಲಿಲ್ಲ ಅವರೆಲ್ಲ ಬೇಗ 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 ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ನನ್ನ ವೀಡಿಯೋಸ್ನ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿನ ನೋಡೋಣ.
ಚಟ್ಟಂಬಡೆಯನ್ನು ಮಾಡಲಿಕ್ಕೆ ನಾನಿಲ್ಲಿ 2 ಕಪ್ಪಿನಷ್ಟು ಕಡಲೆಬೇಳೆ ಮತ್ತು ಅದೇ ಕಪ್ ಮೆಷರ್ಮೆಂಟಲ್ಲಿ 1/4 ಕಪ್ ಆಗುವಷ್ಟು ಉದ್ದಿನಬೇಳೆ, ಒಂದು ಸಣ್ಣ ಈರುಳ್ಳಿ, ಸ್ವಲ್ಪ ಕರಿಬೇವಿನ ಎಲೆಗಳು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, 1 ಚಮಚದಷ್ಟು ಶುಂಠಿ ಪೇಸ್ಟ್, ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು, ಒಂದು ಹಸಿಮೆಣಸಿನಕಾಯಿ ಹಾಗೂ ಕರೀಲಿಕ್ಕೆ ಎಣ್ಣೆ ತಗೊಂಡಿದ್ದೇನೆ. ಮೊದಲಿಗೆ ನಾವು ಕಡಲೆಬೇಳೆ 2 ಕಪ್ಪು ಮತ್ತು 1/4 ಕಪ್ಪಷ್ಟು ಉದ್ದಿನಬೇಳೆಯನ್ನು ತಗೊಂಡಿದ್ದೇನಲ್ಲ, ಅದನ್ನು ಒಮ್ಮೆ ಸ್ವಲ್ಪ ಒಂದು ಸಲ ತೊಳೆದು ನಾನು ಇದನ್ನು 3ರಿಂದ 4 ಗಂಟೆಯ ಕಾಲ ನೆನೆಲಿಕ್ಕೆ ಹಾಕಿದರೆ, ನೀರಿನಲ್ಲಿ ನೆನೆಸಿಟ್ಟಿದ್ದೆ. ಇದೊಂದು 3ರಿಂದ 4 ಗಂಟೆಯ ಕಾಲ ನೆನಿಬೇಕಿದು. ಆಗ ಸಣ್ಣಕ್ಕಿರುವ ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ಸ್ವಲ್ಪ ದೊಡ್ಡ ದೊಡ್ಡಕ್ಕೆ ಆಗ್ತದೆ. ಸೊ ನಂತರ ಇದನ್ನು ಚೆನ್ನಾಗಿ ಕ್ಲೀನ್ ಮಾಡಬೇಕು, ನೀರು ಹಾಕಿ ನೀರು ಚೇಂಜ್ ಮಾಡಬೇಕು. ನಂತರ ಇದನ್ನು ನಾನು ರುಬ್ಬಿದ್ದೇನೆ. ರುಬ್ಬಿದ ಮಿಶ್ರಣ ತರಿ ತರಿಯಾಗಿ ಇರಬೇಕು. ಮತ್ತು ನಾನು ಹೀಗೆ ಕಟ್ಟಿ ಇಟ್ಟಿದ್ದೆ ಒಂದು ಬಟ್ಟೆಯಲ್ಲಿ, ಅಂದರೆ ಅದರ ನೀರೆಲ್ಲ ಹೋಗಬೇಕು ಅಂತ, ಮಾಯಿಶ್ಚರ್ ಏನು ಇರಬಾರ್ದು. ಇದೇ ಇದರ ಮೇಯ್ನ್ ಟಿಪ್ಸ್. ನೀರೆಲ್ಲ ಹೋದರೆ ಮಾತ್ರ ಈ ಮಿಶ್ರಣ ಉಂಟಲ್ಲ ತುಂಬ ಗಟ್ಟಿಯಾಗಿ ಬರೋದು, ಇಲ್ಲದ್ರೆ ನಮಗೆ ಚಟ್ಟಂಬಡೆ ತಟ್ಟಲಿಕ್ಕೆ ಕರೆಕ್ಟಾಗಿ ಬರಲ್ಲ. ಸೊ ಇದನ್ನು ಮೇಯ್ನಾಗಿ ನೀವು ತಿಳ್ಕೊಳ್ಬೇಕು. ಹಾಗಾಗಿ ನಾನು ಈ ಥರ ಬಟ್ಟೆಯಲ್ಲಿ ಕಟ್ಟಿ ಕಡಲೆಬೇಳೆ ಮತ್ತು ಉದ್ದಿನ ಬೇಳೆ ನೆನೆಸಿಟ್ಟಿದ್ದೆಲ್ಲ ಹಾಗೆ ಕಟ್ಟಿಟ್ಟಿದ್ದೆ. ಈಗ ನೀರೆಲ್ಲ ಅದರ ಮಾಯಿಶ್ಚರೆಲ್ಲ ಹೋಗಿ ಸಖತ್ ಡ್ರೈ ಆಗಿ ಬಂದಿದೆ ಅಂತಲೇ ಹೇಳ್ಬೋದು. ನೋಡಿ, 4 ಗಂಟೆಯ ಕಾಲ ನೆನೆಸಿದ ನಂತರ ಕಾಳೆಲ್ಲ ದೊಡ್ಡದಾಗಿದೆ. ಈಗ ನೋಡಿ ಚೆನ್ನಾಗಿ ಬಂದಿದೆ. ಇದನ್ನು ನಾನು ತರಿ ತರಿಯಾಗಿ ರುಬ್ತೇನೆ, ಅಂದರೆ ನೈಸ್ ಪೇಸ್ಟ್ ಮಾಡಬಾರ್ದು, ಪ್ಲಸ್ ಸ್ವಲ್ಪ ಕೂಡ ನೀರು ಹಾಕಬಾರ್ದು, ಹಾಗೆಯೇ ತರಿ ತರಿಯಾಗಿ ರುಬ್ಕೊಳ್ಬೇಕು. ಆ ಒಂದೊಂದು ಕಡಲೆಕಾಳಿನ ಬೀಜ ಎಲ್ಲ ನೋಡಲಿಕ್ಕೆ ಸಿಕ್ಕಬೇಕು, ಹಾಗೇ ಚೆನ್ನಾಗಿರೋದು. ಸೊ ಅದಕ್ಕೆ ನಾನೀಗ ಒಂದು ಈರುಳ್ಳಿಯನ್ನು ಹಾಕ್ತಾ ಇದ್ದೇನೆ, ಸಣ್ಣಕ್ಕೆ ಪೀಸ್ ಮಾಡಿದ್ದೇನೆ. ಹಾಗೆಯೇ ಕರಿಬೇವಿನ ಎಲೆಗಳನ್ನು ಕೂಡ ಹಾಕಿದ್ದೇನೆ. ಮತ್ತು ನಾನಿಲ್ಲಿ ಒಂದು ಮೆಣಸಿನಕಾಯಿಯನ್ನು ತಗೊಂಡಿದ್ದೇನೆ. ಖಾರ ಜಾಸ್ತಿ ಇಷ್ಟಪಡುವವರು 2 ತಗೊಳ್ಬಹುದು, ಆದರೆ ಒಂದೇ ಸಾಕಾಗ್ತದೆ. ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ತಗೊಂಡಿದ್ದೇನೆ. ಹಾಗೆಯೇ 1 ಚಮಚದಷ್ಟು ಶುಂಠಿ ಪೇಸ್ಟನ್ನು ತಗೊಂಡಿದ್ದೇನೆ. ಶುಂಠಿಯನ್ನು ಸಣ್ಣಕ್ಕೆ ಕಟ್ ಮಾಡಿ ಕೂಡ ಹಾಕ್ಬೋದು, ಆದರೆ ಮಕ್ಕಳೆಲ್ಲ ತಿನ್ನಲಿಕ್ಕೆ ಇಷ್ಟಪಡಲ್ಲ ಅಂತ ನಾನು ಪೇಸ್ಟ್ ಮಾಡಿ ಹಾಕಿದ್ದು. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಕಲಸಬೇಕು. ಮತ್ತು ಇದನ್ನು ಕಲಸಿ ಮ್ಯಾರಿನೇಷನ್ ಮಾಡಿ ಇಡಬೇಕು ಅಥವಾ ಸ್ವಲ್ಪ ಹೊತ್ತು ಇಡಬೇಕು, ಆ ಥರ ಏನೂ ಇಲ್ಲ. ನಿಜ ಹೇಳಬೇಕಾದ್ರೆ ಇದನ್ನು ಕಲಸಿ ನಾವು ತಕ್ಷಣವೇ ಮಾಡಬೇಕು, ಅಂದರೆ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಯಾಕಂದರೆ ಈರುಳ್ಳಿ ಹಾಕಿರ್ತೇವಲ್ಲ, ಈರುಳ್ಳಿಯ ನೀರು ಬಿಟ್ಟರೆ ಈ ಮಿಶ್ರಣ ಉಂಟಲ್ಲ ನೀರಾಗುವ ಚಾನ್ಸಸ್ ಬರ್ತದೆ, ಅದಕ್ಕೋಸ್ಕರ ಆಗಲೇ ಫ್ರೈ ಮಾಡಬೇಕು. ನೋಡಿ, ಈಗ ಸರಿಯಾಗಿ ಉಂಡೆ ಕಟ್ಟಲಿಕ್ಕೆ ಬರ್ತಾ ಉಂಟು. ನಾನು ಹೇಗೆ ಉಂಡೆ ಕಟ್ಟಿ ತಟ್ಟಿ ಬಿಡುದು ಅಂತ ಕೂಡ ನಿಮಗೆ ತೋರಿಸ್ತೇನೆ. ನೋಡಿ, ಆ ಥರ ಉಂಡೆ ಕಟ್ಟಲಿಕ್ಕೆ ಬರಬೇಕು, ಆ ಥರ ನಾವು ಗ್ರೈಂಡ್ ಮಾಡಬೇಕು. ನೋಡಿ, ಫಸ್ಟಿಗೆ ಕೈಗಳಿಗೆ ನಾನು ಎಣ್ಣೆ ಸವರ್ತೇನೆ. ನಾನಿಲ್ಲಿ ತೆಂಗಿನೆಣ್ಣೆ ಯೂಸ್ ಮಾಡ್ತಾ ಇದ್ದೇನೆ. ಸೊ ಒಂದು ಕೈಯಲ್ಲಿ ನಾನು ಆ ಮಿಶ್ರಣವನ್ನು ತಗೊಂಡು ಆ ಥರ ಉಂಡೆ ಕಟ್ಟಿ ಇನ್ನೊಂದು ಕೈಯ ನಡುವಲ್ಲಿ ಇಟ್ಟು ಇನ್ನೊಂದು ಕೈಯಿಂದ ಪ್ರೆಸ್ ಮಾಡ್ತಾ ಇದ್ದೇನೆ. ಇದು ತುಂಬ ದಪ್ಪಕ್ಕೆ ಕೂಡ ಆಗಬಾರ್ದು, ಹಾಗೆಯೇ ದಪ್ಪಕ್ಕೆ ಆದರೆ ಕಾಯಲಿಕ್ಕೆ ಫ್ರೈ ಆಗಲಿಕ್ಕೆ ತುಂಬ ಹೊತ್ತು ತಗೊಳ್ತದೆ, ಹಾಗೆಯೇ ತೆಳುವಾಗಿ ಬಂದರೂ ಕೂಡ ಚೆನ್ನಾಗಿ ಬರಲ್ಲ. ಸೊ ಈಗ ಕಾದ ಎಣ್ಣೆಯಲ್ಲಿ ಇದನ್ನು ಬಿಡಬೇಕು. ಮತ್ತು ಬಿಟ್ಟ ತಕ್ಷಣ ನೀವು ಸೌಟು ಹಾಕಲಿಕ್ಕೆ ಹೋಗಬಾರ್ದು. ನಾನು ಹೇಳ್ತೇನೆ ಯಾವಾಗ ಹಾಕಬೇಕು ಅಂದರೆ ಸೌಟು ಹಾಕಿದರೆ ಏನಾಗ್ತದೆ ಗೊತ್ತುಂಟ, ಒಂದು ಹುಡಿಯಾಗಿ ಬರ್ತದೆ, ಅಂದರೆ ಸರಿಯಾಗಿ ಬರಲ್ಲ. ಎಲ್ಲರೂ ಹೇಳ್ತಾರೆ ಕೆಲವರು ವಡೆ ಮಾಡಿದ್ದು ಕರೆಕ್ಟಾಗಿ ಬರಲಿಲ್ಲ, ಸಪ್ರೇಟ್ ಸಪ್ರೇಟ್ ಆಗ್ತದೆ ಅಂತ. ಅದು ಇದಕ್ಕೇ ತಕ್ಷಣ ಸೌಟು ಹಾಕಬಾರ್ದು. ಹಾಕಿದ ನಂತರ ಸ್ವಲ್ಪ ಹೊತ್ತು ಬಿಟ್ಟು ಅದುವೇ ಮೇಲಕ್ಕೆ ಬರ್ತದೆ, ಸ್ವಲ್ಪ ಕಲರ್ ಚೇಂಜ್ ಆಗ್ತದೆ, ಆಗ ಸೌಟು ಹಾಕಬೇಕು ನಾವು. ಇದು ಚೆನ್ನಾಗಿ ಕಲರ್ ಬರಬೇಕು, ಕೆಂಪು ಕಲರ್ ಬರಬೇಕು. ಅಲ್ಲಿ ತನಕ ನಾವು ಎರಡೂ ಕಡೆ ಕೂಡ ಲೋ ಫ್ಲೇಮಲ್ಲಿಟ್ಟೆ, ಲೋ ಅಥವಾ ಮೀಡಿಯಮ್ ಫ್ಲೇಮ್ನಲ್ಲಿ ಫ್ರೈ ಮಾಡಬೇಕು. ನೋಡಿ, ನಾನು ಯಾವ ಥರ ಫ್ರೈ ಮಾಡಿದ್ದೇನೆ ಅಂತ. ಇಷ್ಟು ಕಲರ್ ಬರಬೇಕು, ಯಾಕಂದರೆ ಜಾಸ್ತಿ ಒಲೆ ಜಾಸ್ತಿ ಇಟ್ಟು ಫ್ರೈ ಮಾಡಿದರೆ ಕೂಡ ಇದು ಬೇಯುವುದಿಲ್ಲ ಒಳಗಡೆ ಎಲ್ಲ, ಅದಕ್ಕೋಸ್ಕರ. ಸೊ ಇದು ಮಳೆಗಾಲದಲ್ಲಿ ಪರ್ಫೆಕ್ಟಾಗಿ ಫುಡ್ ಅಂತ ಹೇಳ್ಬೋದು. ಮತ್ತು ಇದಕ್ಕೆ ಯಾವುದೇ ಥರದ ಸಾಸ್ ಆಗಲಿ ಚಟ್ನಿ ಆಗಲಿ ಏನು ಬೇಡ. ಇದರ ಮಸಾಲನೇ ಆ ಥರ ಇರ್ತದೆ, ಅಂದರೆ ಸ್ಪೈಸ್, ಉಪ್ಪು, ಖಾರ ಎಲ್ಲ ಇದರಲ್ಲೇ ಇರ್ತದಲ್ಲ, ಇದುವೇ ಚೆನ್ನಾಗಿರ್ತದೆ. ಒಂದು ಟೀ ಅಥವಾ ಕಾಫಿ ಇದ್ದರೆ ಆಯಿತು, ಸಖತ್ತಾಗಿರ್ತದೆ. ಸೊ ನಿಮಗೂ ಕೂಡ ಮಾಡಬೇಕು ಅಂತ ಅನಿಸ್ತದೆ ಅಲ್ಲ, ಹಾಗಾದರೆ ನೀವು ಕೂಡ ಮನೇಲಿ ಟ್ರೈ ಮಾಡಿ, ನೀವು ಹೇಗೆ ಮಾಡಿದ್ದೀರಿ, ಯಾವ ಥರ ಬಂದಿದೆ ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಸೊ ಹೀಗೇ ನನ್ನ ಚಾನಲನ್ನು ನೋಡ್ತೀರಿ, ನನಗೆ ಸಪೋರ್ಟ್ ಮಾಡ್ತಾಯಿರಿ. Thank you so much friends.